ಒಂದು ಬುನಾದಿಯಾಗಿ congress ಪಕ್ಷದಲ್ಲಿ ನಾವು ಇದ್ದೀವಿ. congress ಪಕ್ಷದಲ್ಲಿ ಸೇವೆ ಸಲ್ಲಿಸಿದ್ದೀವಿ. ಅದಕ್ಕೆ ನಮ್ಮನ್ನು ಗುರುತಿಸಿ ಅಂತ ಕೇಳ್ಕೊಂಡಿದ್ದೀವಿ ಅಷ್ಟೇ.
ಕೊಡ್ತಾರ ಅನ್ನೋ ವಿಶ್ವಾಸ ಇದೆ ಸರ್ ತಮಗೆ?
ವಿಶ್ವಾಸ ಖಂಡಿತವಾಗಿ ಇದೆ.
ಯಾರ ಜೊತೆ ಚ- ಚರ್ಚೆ ಮಾಡಿದ್ರಿ ಸರ್? ಮುಖ್ಯಮಂತ್ರಿಗಳ ಜೊತೆ, ಡಿ
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಏನು ಎ ಐ ಸಿ ಸಿಯ ಜನರಲ್ ಸೆಕ್ರೆಟರಿ ಇದ್ದಾರೆ ಕೆ ಸಿ ವೇಣುಗೋಪಾಲ್ ಅವರು, ರಣದೀಪ್ ಸಿಂಗ್ ಸುರ್ಜೇವಾಲ್ ಅವರು, ಎಲ್ಲರಿಗೂ ವಿನಂತಿ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಖರ್ಗೆ ಖರ್ಗೆ ಅವ್ರಿಗೂ ವಿನಂತಿ ಮಾಡ್ಕೊಂಡಿದ್ವಿ.
ಡೆಲ್ಲಿಗೆ ಹೋಗ್ಬೇಕನ್ನೋದು ಏನ ಹೈಕಮಾಂಡ್ ನಾಯಕರು ಭೇಟಿ ಮಾಡೋ ಪ್ಲಾನ್ ಇದೆಯಾ ಸರ್?
ನಮ್ಮ ನಮ್ಮ ನಾಯಕರು ಇಲ್ಲೇ ಇದಾರಲ್ಲ, ದೇವ್ರು ಇಲ್ಲೇ ಇದ್ದಾಗ ಅದೇನೋ ಅಂತಾರಲ್ಲ, ಬೇರೆ ಊರಿಗೆ ಹೋಗಿ ದೇವ್ರು ಹುಡುಕಿದ್ರಂತೆ.
ಹಾಂ
ದೇವ್ರು ಇಲ್ಲೇ ಇದ್ದಾರೆ.
ಸರ್
ನಮ್ಮ ಸಿದ್ದರಾಮಯ್ಯ ಅವರೇ ದೇವರು, ಡಿ ಕೆ ಶಿವಕುಮಾರ್ ಅವರೇ ದೇವರು, ಮತ್ತೆ ಯಾರು?
ಸರ್, ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಅನ್ನುವಂಥದ್ದು ಮಹತ್ವದ ಸಮುದಾಯ. congress ಕೈ ಹಿಡಿದಿದೆ ಕಳೆದ ಬಾರಿ. ಈ ಬಾರಿ ಎಲ್ಲೋ ಒಂದ್ ಕಡೆ ಡಿ ಸಿ ಎಂ ಕೊಡಬೇಕು ಅನ್ನೋ ಒಂದು ಒಂದು ಚರ್ಚೆ ನಡೀತಾ ಇದೆ ಅನ್ಸುತ್ತೆ ಸರ್, ಸಿ ಎಂ ಆಗ್ಲಿ ಡಿ ಸಿ ಎಂ ಆಗ್ಲಿ ಆ ಸ್ಥಾನ ಕೊಡಬೇಕು ಅಂತ.
ನೋಡಿ, ಬೇಡಿಕೆ ಬೇಡಿಕೆಗಳು ಇರ್ತಾವೆ.
ಹ್ಮ್
ಬೇಡಿಕೆಗಳು ಇದ್ದ ತಕ್ಷಣ ಅವಕಾಶಗಳು ಕೊಟ್ಟಿದಾರಲ್ಲ, ಸಮಾನವಾಗಿ ಎಲ್ಲರಿಗೂ ಸ್ಥಾನಮಾನಗಳನ್ನ ನಮ್ಮ ಸರ್ಕಾರ ನೀಡಿದೆ, ನಮ್ಮ ಪಕ್ಷ ನೀಡಿದೆ.
ಹ್ಮ್ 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 ಹ್ಮ್
ವ್ಯತ್ಯಾಸಗಳು ಏನಿಲ್ಲ. ಸಹಜವಾಗಿ ಎಲ್ಲರೂ ಆಗ್ಬೇಕು ಅನ್ನೋದು ಆಸೆ ಅಷ್ಟೇ.
ಹ್ಮ್ ಹ್ಮ್
ಆಗ್ಬೇಕು ಅನ್ನೋದು ಎಲ್ಲರಿಗೂ ಇರುತ್ತೆ. ಮುಖ್ಯಮಂತ್ರಿ ಆಗ್ಬೇಕು, ಉಪಮುಖ್ಯಮಂತ್ರಿ ಆಗ್ಬೇಕು, ಮಂತ್ರಿ ಆಗ್ಬೇಕು, ಇವೇ ಅಲ್ವಾ?
ಹಾಂ ನಿಮ್ಮ ಸಮಾಜದಲ್ಲಿ ಆ,
ಅಲ್ಲ, ನಮ್ಮ ಸಮಾಜದಲ್ಲಿ ಬೇಡಿಕೆ ಏನಿಲ್ಲ.
ಹ್ಮ್
ಈಗ ಮಂತ್ರಿ ಸ್ಥಾನ ಕೊಟ್ಟಿದ್ದಾರೆ, ನಮಗೂ ಕೊಡಿ ಅವಕಾಶ, ಎಲ್ಲರಿಗೂ ಹಂಚ್ಬೇಕಲ್ಲ.
ಹ್ಮ್ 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 ಹ್ಮ್
ಒಬ್ಬರಿಗೆ ಶಾಶ್ವತವಾಗಿ ಉಳಿಬಾರ್ದು, ಅದು ಎಲ್ಲರಿಗೂ ಸಮಾನವಾಗಿ ಹಂಚ್ಬೇಕು. ಅವಕಾಶಗಳು ಬಂದಾಗ ಅವರವರ ಸ್ಥಾನ ತಕ್ಕ, ಅವರು ದುಡ್ದಿರೋ ತಕ್ಕ, ಅವ್ರು ಏನೇನು ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ, ಸರ್ಕಾರ ಬರುವಾಗ ಏನು ಕೆಲಸ ಮಾಡಿದ್ರು ಅನ್ನೋದನ್ನ ಎಲ್ಲ ನೋಡಿಕೊಂಡು ಮಾಡ್ತಾರೆ.
ಹ್ಮ್ ಫೈನಲಿ ಒಂದು ಗೊಂದಲ ಇದೆ ಸರ್, ಸಂಪುಟ ಪುನರಚನೆಯೋ ನಾಯಕತ್ವ ಬಂದ ಬದಲಾವಣೆ ಅನ್ನುವಂಥದ್ದು ಸರ್.
ಅದು ನೋಡಿ, ಅದನ್ನ ನಾವು ಆ ಹಂತವನ್ನ ನಾವು ನಾವು ಹೇಳಕ್ ಆಗೋದಿಲ್ಲ. ಅದನ್ನ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಿದ್ದಾರೆ, ರಾಹುಲ್ ಗಾಂಧಿ ಅವರಿದ್ದಾರೆ, ನಮ್ಮ ಕೆ ಸಿ ವೇಣುಗೋಪಾಲ್ ಸಾಹೇಬ್ರಿದ್ದಾರೆ, ಅವರೆಲ್ಲ ತೀರ್ಮಾನ ಮಾಡ್ತಾರೆ.
ಹ್ಮ್ ಹ್ಮ್ ತಮ್ಮ ನಿಲುವಿನ ಪ್ರಕಾರ ಏನು ಸರ್, ಏನಾಗ್ಬೋದು ಸರ್?
ಏನಾಗಲ್ಲ, ಯಥಾಸ್ಥಿತಿ ಇರುತ್ತೆ.
Yes sir, thank you.
Thank you.
Sir, ಇವ್ರದ್ದು ಒಂದೇನೋ ಮನವಿ ಇದೊಂದು ಲೆಟರ್ ಅಂತ ಕೊಡಬೇಕಂತ ನೋಡಿ ಸರ್.